ಜೀವನ ಅನ್ನೋದು ಪಾಠ ಇದ್ದಾಗೆ ದಿನದಿಂದ ದಿನಕ್ಕೆ ಒಂದೊಂದು ಪಾಠ ಕಲಿಸುತ್ತಾ ಹೋಗುತ್ತೆ. ಹಾಗೇನೆ ಜೀವನ ಅನ್ನೋದು ಪುಸ್ತಕ ಇದ್ದ ಹಾಗೆ, ಎಷ್ಟು ಓದಿದರೂ ಕೂಡ ಮುಗಿಯೋದಿಲ್ಲ. ಎಷ್ಟು ನಿಜ ಅಲ್ವಾ? ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಈಗಾಗಲೇ Lokha Sabha election ಮುಗಿದಿದೆ. ಇದೇ 4ನೇ ತಾರೀಕು ರಿಸಲ್ಟ್ ಕೂಡ ಇದೆ. ಈಗಾಗಲೇ ಸಮೀಕ್ಷೆ ಅಂದ್ರೆ ಸಮೀಕ್ಷೆ ಪ್ರಕಾರ ಯಾರು ವಿನ್ ಆಗ್ತಾರೆ, ಹಾಗೇನೆ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದು ಎಲ್ಲ ಕಡೆ ಕೂಡ ಚರ್ಚೆ ಆಗ್ತಾ ಇದೆ, ದೊಡ್ಡದಾಗಿಯೇ ಆಗ್ತಾ ಇದೆ. ಸೊ ಲೋಕಸಭಾ ಚುನಾವಣೆಯಲ್ಲಿ bjp ಬರುತ್ತಾ ಅಥವಾ congress ಬರುತ್ತಾ, ಹಾಗೇನೆ ಸಮೀಕ್ಷೆಯಲ್ಲಿ ಏನ್ ನಡೀತಾ ಇದೆ, ಯಾರಿಗೆ ಗೆಲುವಾಗುತ್ತೆ, ಮೋದಿಜಿ ಎಷ್ಟನೇ ಸ್ಥಾನದಲ್ಲಿದ್ದಾರೆ, ಹಾಗೇನೆ ರಾಹುಲ್ ಗಾಂಧಿ ಯಾವ ರೀತಿ ಎಷ್ಟನೇ ಸ್ಥಾನದಲ್ಲಿದ್ದಾರೆ, ಹಾಗೇನೆ ಯಾರಿಗೆ ಗೆಲುವಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೇನೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಲೋಕಸಭಾ ಚುನಾವಣೆಯಲ್ಲಿ ಯಾರು ಗೆದ್ದು ಬರಬೇಕು, ಯಾರು ಪ್ರಧಾನಿ ಆಗ್ಬೇಕು ಅಥವಾ ಮತ್ತೆ ಮೋದಿಜಿನೇ ಪ್ರಧಾನಿ ಆಗ್ಬೇಕಾ, ತಪ್ಪದೆ ಕಾಮೆಂಟ್ ಮಾಡಿ, ಓಕೆನಾ? ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋವನ್ನ ಪಟ್ ಅಂತ ಶುರು ಮಾಡೋಣ. ಸೊ ಮೊದಲಿಗೆ ಲೋಕಸಭಾ ಚುನಾವಣಾ ಹತ್ರ ಬರ್ತಿದ್ದಂಗೆ ಎಲ್ಲರೂ ಕೂಡ ಅಂದ್ರೆ bjp ಸರ್ಕಾರ ಆಗಿರ್ಬೋದು, congress ಸರ್ಕಾರ ಆಗಿರ್ಬೋದು, ಇಬ್ರು ಕೂಡ ಗ್ಯಾರಂಟಿಗಳನ್ನ ಘೋಷಣೆ ಮಾಡುವಲ್ಲಿ ನಾ ಮುಂದು ತಾ ಮುಂದು ಅಂತ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು. ಒಂದು ಕಡೆ congress ಪಕ್ಷ 46 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರೆ, ಇನ್ನೊಂದು ಕಡೆ bjp ಪಕ್ಷ 25 ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತು. ಸೊ ಅದ್ರಲ್ಲಿ ಒಂದೆರಡು ಮೂರು ನಾನು ಹೇಳ್ತೀನಿ ಇವಾಗ. ಮೊದಲೇದಾಗಿ congress ಪಕ್ಷ ನಾವು ಮಹಾಲಕ್ಷ್ಮಿ ಯೋಜನೆ ತರ್ತೀವಿ, ಮಹಿಳೆಯರಿಗೆ 1 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು. ಈ ಕಡೆ ಏನ್ ಮಾಡಿದ್ರು bjp ಅವರು ಅಂದ್ರೆ, ನಾವು ಎಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡ್ತಾ ಇದ್ದೀವಿ, ನಾವು ಯಾವುದೇ ಫ್ರೀ ಆಗಿ ಕೊಡೋದಿಲ್ಲ, ಆದ್ರೆ ಬೆಲೆಯನ್ನ ಕಡಿಮೆ ಮಾಡ್ತೀವಿ, ಹಾಗೇನೆ ನಮ್ಮ ದೇಶ ನಾವು ಉದ್ಧಾರ ಮಾಡ್ತಾ ಇದ್ದೀವಿ, ಯಾವುದೇ ರೀತಿಯಾಗಿ ನಮ್ಮ ದೇಶವನ್ನ ನಾವು ಮಾರ್ಕೊಂಡು ಹೋಗಲ್ಲ, ಸಾಲ ಮುಕ್ತರನ್ನಾಗಿ ನಾವು ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ bjp ಸರ್ಕಾರ ಏನ್ ಮಾಡ್ತು ಅಂದ್ರೆ ತಮ್ಮ ಒಂದು ಆಡಳಿತದ ಒಂದು ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತು. ಸೊ ಇನ್ನ congress ಪಕ್ಷ ಕೂಡ ಅದೇ ರೀತಿ ಮತ್ತೆ ಒಂದು ಗ್ಯಾರಂಟಿಗಳು ಬರೀ ಅವ್ರು ಏನ್ ಮಾಡಿದಾರೆ, ಉಚಿತವಾಗಿ ಕೊಡೋದನ್ನೇ ಮಾಡ್ತಾ ಇದ್ದಾರೆ. ಸೊ ಒಂದು ಕಡೆ ನಮ್ಮ ಮನೆ ನಮ್ಮ ಸಂಸಾರ ಅನ್ನೋರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಾವು ಬೆಳಿಬೇಕು ಅನ್ನೋರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ congress ಪಕ್ಷಕ್ಕೆ ಅಧಿಕಾರ ಮಾಡ್ತಾ ಇದ್ದಾರೆ, congress ಪಕ್ಷಕ್ಕೆ ಓಟ್ ಹಾಕಿದ್ದಾರೆ. ಇನ್ನೊಂದು ಕಡೆ ಏನಪ್ಪಾ ಅಂದ್ರೆ ರಾಜ್ಯ ಬೆಳಿಬೇಕು, ದೇಶ ಬೆಳಿಬೇಕು, ನಮ್ಮ ದೇಶ ಉದ್ಧಾರ ಆಗ್ಬೇಕು, ಇನ್ನೂ ನಾವು ಎತ್ತರಕ್ಕೆ ಬೆಳಿಬೇಕು ಅಂದ್ರೆ ನಮ್ಮ ದೇಶ ಉದ್ಧಾರ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಏನ್ ಮಾಡಿದ್ರು ಅಂದ್ರೆ bjp ಪಕ್ಷಕ್ಕೆ ಓಟನ್ನ ಹಾಕಿದ್ರು. ಸೊ ಈ ರೀತಿ ಒಂದು ಓಟಿನಲ್ಲಿ ಪೈಪೋಟಿ ಅಂತಾನೆ ಹೇಳ್ಬೋದು. ಒಂದು ಕಡೆ ಗ್ಯಾರಂಟಿ ಘೋಷಣೆಗಳನ್ನ ಮಾಡಿದ್ದಾರೆ, ಇನ್ನೊಂದು ಕಡೆ ನಮ್ಮ ಫ್ರೀ ಆಗಿ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಪೈಪೋಟಿ ಅಂದ್ರೆ ಜೋರಾಗಿನೇ ನಡೆದಿದೆ. ಸೊ ಜೋರಾಗಿ ಎಲೆಕ್ಷನ್ ಮುಗ್ದೇ ಹೋಯ್ತು. ಇನ್ನೇನ್ ರಿಸಲ್ಟ್ 4ನೇ ತಾರೀಕಿದೆ. ಈಗಾಗಲೇ ಸಮೀಕ್ಷೆ ಪ್ರಕಾರ ಮೊದಲನೇ ರೇಸ್ ನಲ್ಲಿರೋದು ಈಗ bjp ಸರ್ಕಾರ ಅಂತಾನೆ ಹೇಳ್ಬೋದು. ಮತ್ತೆ ಮೂರನೇ ಬಾರಿ ಪ್ರಧಾನಿಯಾಗಿ ಮೋದಿನೇ ಆಯ್ಕೆ ಆಗ್ತಾರೆ. ಮತ್ತೆ ಇದೀಗ ಪ್ರಧಾನಮಂತ್ರಿಯಾಗಿ ಮತ್ತೆ ನಮ್ಗೆ ಮೋದಿಜಿನೇ ಬೇಕು ಅಂತ ಒಂದು ಕಡೆ ಎಲ್ಲರೂ ಕೂಡ ಈಗಾಗಲೇ bjpನೇ ಗೆದ್ದು ಬಿಟ್ಟಿದೆ, ಅವ್ರದೇ ಗೆಲುವು ಅಂತ ಹೇಳ್ತಾ ಇದ್ದಾರೆ ಸಮೀಕ್ಷೆ ಪ್ರಕಾರ. ಇನ್ನೊಂದು ಕಡೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ congress ಪಕ್ಷ ನಮ್ಗೆಲ್ಲ ಗ್ಯಾರಂಟಿಗಳನ್ನ ಫ್ರೀ ಆಗಿ ಕೊಟ್ಟಿದ್ದಾರೆ, ಕರೆಂಟ್ ಫ್ರೀ ಆಗಿ ಕೊಟ್ಟಿದ್ದಾರೆ, ಉಚಿತ ಬಸ್ ಕೊಟ್ಟಿದ್ದಾರೆ, ಹಾಗೇನೆ ವೃದ್ಧರಿಗೆ ಸಹಾಯ ಮಾಡಿದ್ದಾರೆ, ಇನ್ನೂ ಎಷ್ಟೋ ನಾನಾ ತರ ಗ್ಯಾರಂಟಿಗಳನ್ನ ಅವರು ಫ್ರೀ ಆಗಿ ಕೊಟ್ಟಿದ್ದಾರೆ. ನಮ್ಗೆ congress ಪಕ್ಷನ ಬರಬೇಕು ಅಂತ, congress ಪಕ್ಷಕ್ಕೆ ಗೆಲುವು ಅಂತ ಹೇಳ್ತಾ ಇದ್ದಾರೆ. ಸೊ ಸಮೀಕ್ಷೆ ಪ್ರಕಾರ ಏನಾಗ್ತಿದೆ ಅಂದ್ರೆ ಪೈಪೋಟಿ ಬರೀ 100 ಆಗಿರ್ಬೋದು, 200 ಆಗಿರ್ಬೋದು, ಈ ರೀತಿ ಓಟಿನ ಅಂತರದಲ್ಲಿ ಏನಾಗ್ತಾ ಇದೆ ಅಂದ್ರೆ ಕಮ್ಮಿ ಅಥವಾ ಜಾಸ್ತಿ, ಕಮ್ಮಿ ಅಥವಾ ಜಾಸ್ತಿ, ಒಂದು ಮೆಟ್ಟಲು ಇವ್ರು ಎತ್ತಿದ್ರೆ ಒಂದು ಮೆಟ್ಲು ಇವ್ರು ಹತ್ತುತ್ತಾ ಇದ್ದಾರೆ, ಒಂದು ಮೆಟ್ಲು ಇವ್ರು ಹತ್ತಿದ್ರೆ ಇನ್ನೊಂದು ಮೆಟ್ಲು ಇವ್ರು ಹತ್ತುತ್ತಾ ಇದ್ದಾರೆ. ಸೊ ಈ ರೀತಿ ಪೈಪೋಟಿ ನಡೀತಾ ಇದೆ. ಆದ್ರೆ ಯಾವ ರೀತಿ ಸಮೀಕ್ಷೆ ನಡೀತಾ ಇದೆ ಅಂದ್ರೆ congress bjp, congress bjp ಎಲ್ಲ ನೋಡಿದ್ರು ಇದೇ ಒಂದು ಸಮೀಕ್ಷೆ ಶುರುವಾಗಿದೆ. ಸೊ ಅದೇ ರೀತಿ ಈಗ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಸೊ ಅದೇ ರೀತಿ ಮತ್ತೆ ಮೋದಿಜಿನೇ ಬರ್ತಾರೆ ಅಂತ ಎಲ್ಲ ಕಡೆ ಕೂಡ viral ಆಗ್ತಾ ಇದೆ ವಿಡಿಯೋ, ನೀವು ಕೂಡ ಸರ್ಚ್ ಮಾಡಿ ನೋಡಬಹುದು. ಸೊ ಸಮೀಕ್ಷೆ ಪ್ರಕಾರ ಮತ್ತೆನೆ ಮೋದಿ ಅವರೇ ಪ್ರಧಾನಮಂತ್ರಿ ಆಗ್ತಾರೆ. ಯಾವುದೇ ಕಾರಣಕ್ಕೂ ನಾವು congress ಪಕ್ಷವನ್ನ ತರುವುದಿಲ್ಲ, congress ಪಕ್ಷ ತಂದ್ರೆ ನಮ್ಮ ದೇಶವನ್ನ ಮಾರ್ಕೊಳ್ಬೇಕಾಗುತ್ತೆ ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಮೋದಿ ಅವರು ಬಂದ್ರೆ ಇನ್ನೂ ನಮ್ಮ ದೇಶ ಉದ್ಧಾರ ಆಗುತ್ತೆ, ನಾವು ಹೆಚ್ಚಿನ ರೀತಿಯಲ್ಲಿ ಬೆಳಿತೀವಿ, ಸಾಲ ಮುಕ್ತರನ್ನಾಗಿ ಮಾಡ್ತಾರೆ ನಮ್ಮ ದೇಶವನ್ನ, ನಮ್ಮ ಮುಂದಿನ ಒಂದು ಫ್ಯೂಚರ್ ಮಕ್ಕಳಿಗೆ ಒಂದು ಉಪಯೋಗ ಆಗುತ್ತೆ, ಹೆಲ್ಪ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ bjpಯನ್ನ ತರಬೇಕು, bjpನ ಗೆಲ್ಬೇಕು, ಮತ್ತೆ ಮೋದಿನೇ ಒಂದು ಇದಾಗಬೇಕು, ಗೆಲ್ಬೇಕು ಅನ್ನೋದು ಹೇಳ್ತಾ ಇದ್ದಾರೆ. ಈ ಸೈಡ್ ಬಂದ್ರೆ ಏನಾಗುತ್ತೆ ಅಂದ್ರೆ ನಮ್ಮ ದೇಶವನ್ನ ಮಾರ್ಕೊಂಡು ಹೋಗ್ತಾರೆ, ಯಾವುದೇ ರೀತಿಯಿಂದ ನಾವು congress ಪಕ್ಷವನ್ನ ಅಧಿಕಾರಕ್ಕೆ ತರಲ್ಲ ಅಂತ bjp ಅವರು ಹೇಳ್ತಾ ಇದ್ದಾರೆ. ಅದೇ ರೀತಿ congress ನವ್ರು ಏನ್ ಹೇಳ್ತಾರೆ ಅಂದ್ರೆ ಗ್ಯಾರಂಟಿಗಳು ನಿಮ್ಗೆ ಉಪಯುಕ್ತವಾಗಿದೆ, ಇಷ್ಟು ದಿನ ನಾವೇನ್ ಮಾಡಿದ್ವಿ, 5 ಗ್ಯಾರಂಟಿಗಳನ್ನ ನಾವು ಒಳ್ಳೆ ರೀತಿಯಿಂದ ನಡ್ಸ್ಕೊಂಡ್ ಬಂದಿದೀವಿ, ಈಗ ಅದೇ ರೀತಿ ಮತ್ತೆ ಈ ಗ್ಯಾರಂಟಿಗಳನ್ನು ಕೂಡ ನಾವು ಸರಿಯಾದ ನಿಟ್ಟಿನಲ್ಲಿ ನಡೆಸ್ತೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಸಮೀಕ್ಷೆ ಪ್ರಕಾರ bjpನೇ ಮುನ್ನಡೆ ಇದೆ. ಹಾಗೇನೆ ನಿಮ್ಮ ಪ್ರಕಾರ ಯಾವ ಪಕ್ಷ ಅಧಿಕಾರಕ್ಕೆ ಬರಬೇಕು? ಮತ್ತೆ ಮೋದಿಜಿ ಅವರೇ ಗೆಲ್ಬೇಕಾ, ಮತ್ತೆ ಮೋದಿಜಿ ಅವರೇ ಪ್ರಧಾನಿ ಆಗ್ಬೇಕಾ, ಅಥವಾ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಬೇಕಾ? ಯಾರು ಗೆದ್ರೆ ನಮ್ಮ ದೇಶ ಉದ್ಧಾರ ಆಗುತ್ತೆ, ನಾವು ಜನರು ಉದ್ಧಾರ ಆಗ್ತೀವಿ ಅಂತ ಕಮೆಂಟ್ ಮಾಡಿ. ಹಾಗೇನೆ ಮತ್ತೆ ಮುಂದಿನ ಒಂದು ಟಾಪಿಕ್ ನೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.